Konanur BM Shetty ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಾಗೂ ಶಾಸಕ ಎ ಮಂಜು ಅವರ ನೇತೃತ್ವದಲ್ಲಿ ಫೆಬ್ರವರಿ 22ರಂದು ಬೃಹತ್ ಉದ್ಯೋಗ ಮೇಳವನ್ನು ಕಾಲೇಜು ಮೈದಾನದಲ್ಲಿ ಹಮ್ಮಿಕೊಳ್ಳಲು ನಿರ್ಧರಿಸಲಾಗಿದೆ ಎಂದು ಸಿಡಿಸಿ ಉಪಾಧ್ಯಕ್ಷ ಎಸ್ಸಿ ಚೌಡೇಗೌಡ ತಿಳಿಸಿದರು. ಕೊಣನೂರು ಬಿಎಂ ಶೆಟ್ಟಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆಯೋಜಿಸಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳನ್ನು ಜಾಗತಿಕ ಸ್ಪರ್ಧೆಗೆ ತಯಾರಿಸುವ ನಿಟ್ಟಿನಲ್ಲಿ ಹಾಗೂ ತಾಲೂಕಿನ ನಿರುದ್ಯೋಗ ಯುವಕ ಯುವತಿಯರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ಳುತ್ತಿರುವುದು ಶಾಸಕರ ಶ್ರದ್ಧೆಯನ್ನ ಮೆಚ್ಚುವಂತದ್ದು. ಅರಕಲಗೂಡು ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಎಲ್ಲ ಯುವಕ ಯುವತಿಯರಿಗೆ ಉದ್ಯೋಗ ಮೇಳ ಆಯೋಜಿಸಿದ್ದು, ಇದರ ಸದುಪಯೋಗ ಪಡಿಸಿಕೊಳ್ಳುವಂತೆ ಕೋರುತ್ತಾ, ಬೃಹತ್ ಉದ್ಯೋಗ ಮೇಳದಲ್ಲಿ ಬೆಂಗಳೂರಿನ 30ಕ್ಕೂ ಹೆಚ್ಚು ಪ್ರಖ್ಯಾತ ಕಂಪನಿಗಳು ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸುತ್ತಿದ್ದು, ಅರಕಲಗೂಡು ವಿಧಾನಸಭಾ ಕ್ಷೇತ್ರದ ನಿರುದ್ಯೋಗಿ ಹಾಗೂ ವಿದ್ಯಾವಂತ ಯುವಕ ಯುವತಿಯರು ಈ ಅವಕಾಶವನ್ನು ಸದುಪಯೋಗ ಮಾಡಿಕೊಳ್ಳಿ. ಇಲ್ಲಿ ನಡೆಯುವ ಬೃಹತ್ ಉದ್ಯೋಗ ಮೇಳ ಯಶಸ್ವಿಯಾಗಲು ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲೂ ಮೈಕ್ ಮೂಲಕ ಪ್ರಚಾರ ನಡೆಸಬೇಕೆಂದು ಹಾಗೂ ಕರಪತ್ರಗಳನ್ನು ಪ್ರತಿ ಮನೆ ಮನೆಗೂ ತಲುಪಿಸಬೇಕೆಂದು ಕೋರಲಾಗಿದೆ. ಇನ್ನು ಈ ಉದ್ಯೋಗ ಮೇಳದಿಂದ ಗ್ರಾಮೀಣ ಭಾಗದ ಸುಮಾರು 1000ಕ್ಕೂ ಹೆಚ್ಚು ಮಂದಿಗೆ ಉದ್ಯೋಗ ಸಿಗಲೆಂಬ ಆಶಯ ನಮ್ಮದಾಗಿದ್ದು, ಇದರ ಲಾಭವನ್ನ ಎಲ್ಲರೂ ಪಕ್ಷಾತೀತವಾಗಿ ಪಡೆದುಕೊಳ್ಳಬೇಕು. ಕ್ಷೇತ್ರದ ಶಾಸಕರು ಈ ಬೃಹತ್ ಉದ್ಯೋಗ ಮೇಳಕ್ಕೆ ಸಂಪೂರ್ಣ ಸಹಕಾರ ಕೊಟ್ಟಿದ್ದು, ನಮ್ಮ ಕ್ಷೇತ್ರದ ಹೆಚ್ಚು ಯುವ ಜನರಿಗೆ ಉದ್ಯೋಗ ಸಿಗಲಿ ಎಂದು ಹಾರೈಸಿದ್ದಾರೆ ಎಂದರು.
ಕಾಲೇಜಿನ ಆವರಣದಲ್ಲಿ ತಾಲೂಕಿನ ಜನಪ್ರಿಯ ಶಾಸಕರು ಹಾಗೂ ಮಾಜಿ ಸಚಿವರಾದಂತಹ ಎ ಮಂಜು ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಕಾಲೇಜಿನ ಉದ್ಯೋಗ ಮಾಹಿತಿ ಕೋಶದ ನೇತೃತ್ವದಲ್ಲಿ ಪ್ರಪ್ರಥಮ ಬಾರಿಗೆ ಕೊಣನೂರು ಗ್ರಾಮದಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ನಾವು ಹಮ್ಮಿಕೊಂಡಿದ್ವಿ. ಈ ಉದ್ಯೋಗ ಮೇಳಕ್ಕೆ ಅರಕಲಗೂಡು ತಾಲೂಕಿನ ಮತ್ತು ಸುತ್ತಮುತ್ತಲಿನ ಎಲ್ಲ ನಿರುದ್ಯೋಗ ಯುವಕ ಯುವತಿಯರು ಮತ್ತು ಈಗಾಗಲೇ ನಾವು ಹೇಳಿದಾಗೆ ಬರೀ ಯುವಕ ಯುವತಿಯರಷ್ಟೇ ಅಲ್ಲ, ನಿರುದ್ಯೋಗಸ್ಥ ಮಹಿಳೆಯರಿಗೂ ಕೂಡ ಉದ್ಯೋಗಾವಕಾಶದ ಸಾಧ್ಯತೆಗಳಿರೋದ್ರಿಂದ ಈ ಉದ್ಯೋಗ ಮೇಳವನ್ನ ಸದುಪಯೋಗ ಪಡಿಸ್ಕೋಬೇಕು. ಜೊತೆಗೆ ಸುಮಾರು 30 ಕಂಪನಿಗಳು ಬೆಂಗಳೂರಿನಿಂದ ನಮ್ಮ ಗ್ರಾಮಕ್ಕೆ ಬಂದು ಉದ್ಯೋಗಾವಕಾಶಗಳನ್ನ ನೀಡ್ತಾ ಇದ್ದಾವೆ. ಇದನ್ನ ಸರಿಯಾದ ರೀತಿಯಲ್ಲಿ ಪ್ರಯೋಜನವನ್ನ ಪಡ್ಕೊಳ್ಬೇಕು ಅಂತ ಹೇಳ್ತಾ, ಈ ಒಂದು ಉದ್ಯೋಗ ಮೇಳದ ಆಯೋಜನೆಗೆ ವಿಶೇಷವಾಗಿ ತಾಲೂಕಿನ ಶಾಸಕರು ನಮಗೆ ಬೆಂಬಲವಾಗಿ ನಿಂತಿದ್ದಾರೆ, ಅವರಿಗೆ ಧನ್ಯವಾದವನ್ನ ಹೇಳ್ತಾ, ಅದಕ್ಕಿಂತ ಇನ್ನು ಮುಖ್ಯವಾಗಿ ಅಂದ್ರೆ ನಮ್ಮ CDC ಸದಸ್ಯರು ಎಲ್ಲರೂ ಕೂಡ ತಮ್ಮ ಸಲಹೆ ಮತ್ತು ಸಹಕಾರವನ್ನ ನೀಡ್ತಾ ಇದ್ದಾರೆ. ಮತ್ತೆ ಇದೇ ರೀತಿ ಸಲಹೆ ಸಹಕಾರ ಇದರ ಯಶಸ್ಸನ್ನ ಗೊಳಿಸೋದನ್ನು ಕೂಡ ಇರ್ಲಿ ಅಂತ ಕೇಳ್ಕೊಳ್ತಾ, ಮತ್ತೆ ಇದಕ್ಕೆ ಪ್ರಮುಖ ಕಾರಣಕರ್ತರು ನಮ್ಮ ಕಾಲೇಜಿನ ಮಾಹಿತಿ ಕೋಶದ ಸಂಚಾಲಕರಾದಂತಹ ಪ್ರೊಫೆಸರ್ ಸುನೀಲ್ ಸರ್ ಅವರು, ಮತ್ತೆ ದೈಹಿಕ ಶಿಕ್ಷಣ ನಿರ್ದೇಶಕರಾದಂತಹ ಲಕ್ಷ್ಮೀ ಸರ್ ಅವರು ಹಾಗೂ ನನ್ನ ಎಲ್ಲ ಸಹೋದ್ಯೋಗಿ ಮಿತ್ರರಿಗೂ ಕೂಡ ಇದರ ಯಶಸ್ಸಿನಲ್ಲಿ ಪಾಲ್ಗೊಳ್ಳಿ ಅಂತ ಕೇಳ್ಕೊಳ್ತಾ, ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಮಾಧ್ಯಮ ಮಿತ್ರರು, ನೀವು ಇದಕ್ಕೆ ಹೆಚ್ಚಿನ ಪ್ರಚಾರವನ್ನು ನೀಡಬೇಕು. ನೀವು ಇದಕ್ಕೆ ಜನಗಳಿಗೆ ಇದು ತಲುಪಿ ಇದರ ಸದುಪಯೋಗ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಈ ದಿಕ್ಕಿನಲ್ಲಿ ನೀವು ನಮಗೆ ಸಹಕಾರ ನೀಡ್ತೀರಿ ಅಂತ ಭಾವಿಸ್ತಾ, ಈ ಒಂದು ಮೇಳವನ್ನ ಆಯೋಜನೆ ಮಾಡೋದಕ್ಕೆ ಸಹಕರಿಸ್ತಾ ಇರ್ತಕ್ಕಂಥ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಮಾಹಿತಿ ಕೋಶದ ಸಂಚಾಲಕ ಪ್ರೊಫೆಸರ್ ಸುನಿಲ್ ಮಾತನಾಡಿ, ಇಂತಹ ಗ್ರಾಮೀಣ ಭಾಗದಲ್ಲಿ ನೌಕರಿಯಿಂದ ವಂಚಿತರಾದ ಯುವಕ ಯುವತಿಯರಿಗೆ ಹಾಗೂ ವಿದ್ಯಾರ್ಥಿಗಳ ಮನೆ ಬಾಗಿಲಿಗೆ ಉದ್ಯೋಗ ನೀಡುವ ದೃಷ್ಟಿಯಿಂದ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಿದ್ದು, ಇದರಲ್ಲಿ ಸುಮಾರು 30ಕ್ಕೂ ಹೆಚ್ಚು ಕಂಪನಿಗಳು ಭಾಗವಹಿಸಿದ್ದು, ಸ್ಥಳದಲ್ಲೇ ದಾಖಲೆಗಳನ್ನು ಪರಿಶೀಲಿಸಿ ಉದ್ಯೋಗ ದಾಖಲೆ ಪತ್ರ ನೀಡಲಾಗುತ್ತೆ. ನಮ್ಮ ಕಾಲೇಜಿನಲ್ಲಿ ಉದ್ಯೋಗ ಮಾಹಿತಿ ಕೋಶದ ವತಿಯಿಂದ ಮೊದಲ ಕಾರ್ಯಕ್ರಮವಾಗಿ ಉಚಿತ ಕಂಪ್ಯೂಟರ್ ತರಬೇತಿಯನ್ನ ನೀಡಿದ್ದೇವೆ. ಎರಡನೆಯ ಕಾರ್ಯಕ್ರಮವಾಗಿ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಿದ್ದು, 10ನೇ ತರಗತಿಯಿಂದ ಪಿಜಿ, ಇಂಜಿನಿಯರಿಂಗ್ ವರೆಗಿನ ಯಾವುದೇ ಯುವಕ ಯುವತಿಯರು ಭಾಗವಹಿಸಬಹುದು. ಯಾವುದೇ ಕ್ಷೇತ್ರದಲ್ಲಿ ಅನುಭವವಿಲ್ಲದ ಹೊಸಬರಿಗೂ ಉದ್ಯೋಗ ಅವಕಾಶ ನೀಡಲು ವ್ಯವಸ್ಥೆ ಮಾಡಲಾಗಿದೆ. 35 ವರ್ಷ ದಾಟಿದ ಮಹಿಳೆಯರಿಗೂ ಸಹ ಉದ್ಯೋಗ ನೀಡಲು ಕೆಲವು ಕಂಪನಿಗಳು ಮುಂದೆ ಬಂದಿದ್ದು, ಯುವಕ ಯುವತಿಯರೊಂದಿಗೆ ಮಹಿಳೆಯರು ಪಾಲ್ಗೊಂಡು ಈ ಉದ್ಯೋಗ ಮೇಳದ ಪ್ರಯೋಜನ ಪಡೆದುಕೊಳ್ಳಿ ಎಂದರು.
2024-25ನೇ ಇಸ್ವಿಯಿಂದ, ಅಂದ್ರೆ ಈ ವರ್ಷದಿಂದ ಉದ್ಯೋಗ ಮಾಹಿತಿ ಕೋಶವನ್ನ ನಾನು ತಗೊಂಡಿರ್ತೀನಿ. ಸೊ ತಗೊಂಡಾದ ನಂತರ ಹುಡುಗರಿಗೆ ಒಂದು ಒಳ್ಳೆ ಉತ್ತೇಜನ ಕೊಡ್ಬೇಕು ಅನ್ನೋದ್ರಲ್ಲಿ ನಮ್ಮ ಮೊದಲ ಪ್ರಯತ್ನ ಏನಾಗಿತ್ತು ಅಂದ್ರೆ, ಚೌಡೇಗೌಡ ಸರ್ ಅವರಿಗೆ ಗಮನಕ್ಕೆ ತಂದು CDC ಅವರ ಸಹಯೋಗದಲ್ಲಿ ಪ್ರಾಂಶುಪಾಲರ ಒಂದು ನಿರ್ದೇಶನದಂತೆ ನಾವು ಮೊಟ್ಟ ಮೊದಲ ಬಾರಿಗೆ ಫ್ರೀ ಕಂಪ್ಯೂಟರ್ ಕ್ಲಾಸಸ್ ಮಾಡಿದ್ವಿ. Free computer classes first year ಬಂದಿರೋರಿಗೆ 100 ಜನಕ್ಕೆ ಉಚಿತ ಕಂಪ್ಯೂಟರ್ ತರಬೇತಿ ಶಿಕ್ಷಣವನ್ನ ಕೊಟ್ಟು ಸರ್ಟಿಫಿಕೇಟ್ ಕೋರ್ಸ್ ನ ಮಾಡಿದೀವಿ. ಇನ್ನು ಎರಡನೇ ಕಾರ್ಯಕ್ರಮ ಮಾಹಿತಿ ಕೋಶದಿಂದ, ಸೊ ಉದ್ಯೋಗ ಮಾಹಿತಿ ಕೋಶದಿಂದ ಎರಡನೇ ಕಾರ್ಯಕ್ರಮ ತುಂಬಾ ದಿವಸದಿಂದ ಇಟ್ಕೊಂಡಿದ್ವಿ ಸರ್, ನಾವು ಮಾಡ್ಬೇಕು. ಯಾಕಂದ್ರೆ ಈ ಪರಿಸರದಲ್ಲಿ ನಾನು ಬೇರೆ ಊರು ನೋಡಿದಾಗ ಅಷ್ಟು ಸವಲತ್ತುಗಳಿಲ್ಲ, ಇಲ್ಲಿ ಫ್ಯಾಕ್ಟ್ರೀಸ್ ಇಲ್ಲ, ಇಂಡಸ್ಟ್ರೀಸ್ ಇದ್ರೆ ಎಲ್ಲ ಒಂದ್ ಕಡೆ ಹುಡುಗರು ಬದುಕೋತಾರೆ, ಬಟ್ ಇಲ್ಲಿ ಪರ್ಯಾಯ ವ್ಯವಸ್ಥೆನೇ ಇಲ್ಲ. ಸೊ ಹಾಗಾಗಿ ನಾವ್ಯಾಕೆ ಇಲ್ಲಿ ಫಸ್ಟ್ ಮಾಡಬಾರ್ದು ಅಂತ ಕಳೆದ 6 ತಿಂಗಳಿಂದಾನೇ ಪ್ಲಾನ್ ಮಾಡಿದ್ವಿ. ಯಾಕೋ ನಮ್ಗೆ ನೆನೆಗುದಿಗೆ ಬಂತು, ಹಾಗೆ ನಮ್ಮ ಒಂದು ಮಧ್ಯಂತರ ರಜೆಗಳು ಬಂದ್ವು, ಹಾಗಾಗಿ ಮಾಡಕ್ಕಾಗಿರ್ಲಿಲ್ಲ. ಫೆಬ್ರವರಿ 22ಕ್ಕೆ ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ, ಫೈನಾನ್ಷಿಯಲ್ ಕ್ಲೋಸಿಂಗ್ ಇಯರ್ ಆಗಿರೋದ್ರಿಂದ ಕಂಪನಿಗಳಿಗೆ ನಾವು ಮಾರ್ಚ್ ಏಪ್ರಿಲ್ ಅಲ್ಲಿ ಮಾಡಿ ಸರ್ ಅಂತ ಹೇಳಿದಕ್ಕೆ, ಇಲ್ಲ ಸರ್ ಈ ಸತಿ ನೀವು ಮಾಡ್ಕೊಳ್ಳಿ, ನಂತರ ನಮ್ಗೆ ಆರ್ಥಿಕವಾಗಿ ಇನ್ನೊಂದಷ್ಟು ದುಡ್ಡು ಬರೋದಕ್ಕೆ ಅದ್ರ ಲೆಕ್ಕಾಚಾರ ಹಾಕೋದಕ್ಕೆ ಇನ್ನೊಂದು 4 ತಿಂಗಳು ಲೇಟ್ ಆಗ್ಬಿಡುತ್ತೆ, ಈಗ ಮಾಡ್ಕೊಳ್ಳಿ, ಜೊತೆಗೆ ಎಕ್ಸಾಮ್ಸ್ ಟೈಮ್ ಆಗಿರೋದ್ರಿಂದ ಹುಡುಗರಿಗೆ ಅನುಕೂಲ ಆಗುತ್ತೆ. ಅಂದ್ರೆ ಮೊಟ್ಟ ಮೊದಲ ಬಾರಿಗೆ ಕೊಣನೂರು ಪರಿಸರದಲ್ಲಿ ಅಲ್ಲೇ ಇಂಟರ್ವ್ಯೂನ ಅಟೆಂಡ್ ಮಾಡ್ಕೊಂಡು ಸಂದರ್ಶನ ಮುಗಿದ ಕೂಡಲೇ ಆಯ್ಕೆ ಆಗ್ತಿದ್ದಂಗೆನೆ ಆನ್ ಸ್ಪಾಟ್ ನಲ್ಲೇನೆ ನಾವು ಅವ್ರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ಸ್ ನ ಕೊಡೋಂಗೆ ವ್ಯವಸ್ಥೆ ಮಾಡಿದ್ವಿ. ಅಂದ್ರೆ ಉದಾಹರಣೆಗೆ ಒಂದು ಹುಡುಗ ಅಥವಾ ಹುಡುಗಿ ಡಿಗ್ರಿ ಬರೆದು ಮುಗಿಸೋಷ್ಟೊತ್ತಿಗೆ ಮೇ ಜೂನ್ ಆಗುತ್ತೆ, ಇವ್ರು ಅಪಾಯಿಂಟ್ಮೆಂಟ್ ಆರ್ಡರ್ ಆಗಸ್ಟ್ ಅಲ್ಲಿ ಬಂದು ಸೇರ್ಕೊಳ್ಳೋಂಗ್ ಮಾಡ್ಕೊಂಡಿದ್ವಿ ಪ್ಲಾನ್. 2 ತಿಂಗಳು ಗ್ಯಾಪ್ ಇರುತ್ತೆ, ಅಷ್ಟ್ರಲ್ಲಿ ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ಬರೀ ಕಾಲೇಜ್ ಹುಡುಗರು ಅಷ್ಟೇ ಅಂತಲ್ಲ, SSLC ಇಂದ ಪ್ರಾರಂಭವಾಗಿ PG ವರ್ಗು SSLC, ITI, diploma, ಮತ್ತೆ MSW, MCom, MA, BA, BCom, ಯಾರೇ ಬಂದ್ರು ಸಹ MBA ಮಾಡ್ಕೊಂಡಿರೋರು ಬಂದ್ರು ಸಹ ಇದೆ. ಅಷ್ಟೇ ಅಲ್ದಿರ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೂ ಸಹ ನಾವು ಓಪನ್ ಮಾಡಿದೀವಿ ಸರ್. ಅಲ್ಲಿ ಕಂಪ್ನಿನಲ್ಲಿ ಡ್ರೈವೆಕ್ಸ್ ಅಂತಿದೆ, ಅದು ಬಹಳ ಮುಂದೆ ಬರ್ತಾ ಇರ್ತಕ್ಕಂಥ ಕಂಪ್ನಿ. ಮತ್ತೆ ಇನ್ನೊಂದು ಅಡಿಯೋ ಪ್ರೈವೇಟ್ ಲಿಮಿಟೆಡ್ ಅಂತ ತಗೋತೀನಿ.
ಇಲ್ಲೊಂದಿದೆ ನೋಡಿ, ಅಡಿಕೋ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅಂತ, ಮತ್ತೆ ರ್ಯಾಂಡ್ಸ್ಟ್ಯಾಡ್ ಅಂತ. ಇವರೆಲ್ಲ ಆಪಲ್ ಐಫೋನ್ ಕಂಪ್ನಿ ಮತ್ತೆ ದೊಡ್ಡ ದೊಡ್ಡ ಕಂಪ್ನಿಗಳ ಜೊತೆ ಟೈ ಅಪ್ ಇರೋದ್ರಿಂದ ಇಂಜಿನಿಯರಿಂಗ್ ಸ್ಟೂಡೆಂಟ್ ಸಹ ಬಂದು ಇಲ್ಲಿ ಮುಕ್ತವಾಗಿ ಭಾಗವಹಿಸಬಹುದು ಸರ್. ಯಾಕಂದ್ರೆ ಅಲ್ಲೋಗಿ ಕ್ಯಾಂಪಸ್ ಸೆಲೆಕ್ಷನ್ಸ್ಗೆ ಕಂಪ್ನಿ ಮುಂದೆ ನಿಂತ್ಕೊಳ್ಳೋಷ್ಟಿಲ್ಲ, ನಮ್ಮ ಮನೆ ಅಂಗಳಕ್ಕೆ ಉದ್ಯೋಗ ಬರ್ತಾ ಇದೆ. ಸೊ ಇದನ್ನ ಅವ್ರು ಉಪಯೋಗಿಸ್ಕೊಂಡ್ರೆ ಬೇಸಿಕ್ ಪ್ಯಾಕೇಜ್ 18,000ದಿಂದ ಸ್ಟಾರ್ಟ್ ಆಗ್ತಾ ಇದೆ ಸರ್. 18,000ದಿಂದ ಸ್ಟಾರ್ಟ್ ಆಗಿ ಅವರವರ ಒಂದು ಉದ್ಯೋಗ ಮತ್ತು ಅನುಭವಕ್ಕೆ ತಕ್ಕಂಗೆ ಆಗ್ತಾ ಇದೆ. ಅಂದ್ರೆ ನಾವು ಏನ್ ಹೇಳಿದೀವಿ ಅಂದ್ರೆ 0ರಿಂದ 3 ವರ್ಷಗಳ ಅನುಭವ ಅಂತ ಪಾಂಪ್ಲೆಟ್ ಅಲ್ಲಿ ಇರೋದ್ರಿಂದ ಯಾರು ಕನ್ಫ್ಯೂಷನ್ ಆಗೋದ್ ಬೇಡ. 0 ಅಂದ್ರೆ ಫ್ರೆಶರ್ಸ್. ಫ್ರೆಶರ್ಸ್ಗೂ ಸಹ ನಾವು ಏನ್ ಮಾಡಿದೀವಿ, ಇಮಿಡಿಯೇಟ್ ಆಗಿ ವ್ಯಾಸಂಗ ಮಾಡಿದ ಕೂಡಲೇ ಯಾವುದೇ ಅನುಭವ ಇಲ್ಲದೆ ಇರೋರು ಸಹ ಇನ್ಶೂರೆನ್ಸ್ ಕಂಪನಿಗಳು, ಬ್ಯಾಂಕಿಂಗು, ಸೋಷಿಯಲ್ ವರ್ಕ್, ಇನ್ಫ್ರಾಸ್ಟ್ರಕ್ಚರ್, hospitality ಮತ್ತೆ ಆರೋಗ್ಯ ಕ್ಷೇತ್ರಗಳು ಮತ್ತೆ ಯಾವುದನ್ನು ಬಿಟ್ಟಿಲ್ಲ ನಾವು. ಆ ಟೂರಿಸಮ್, ಆಮೇಲೆ ಇತರ ಸೇವಾ ಕ್ಷೇತ್ರಗಳು, IT, BT ಇಂಥದ್ದೆಲ್ಲ ಕಂಪನಿಗಳನ್ನು ಕೂಡ ಒಂದು ಕಡೆಯಿಂದ ಕವರ್ ಮಾಡ್ಕೊಂಡ್ ಬಂದಿದ್ದೀವಿ. ಸೊ ಹಾಗಾಗಿ ಸರ್ವಾಂಗೀಣ ಅಭಿವೃದ್ಧಿಗೆ ಈ ಊರಿನಲ್ಲಿರ್ತಕ್ಕಂಥ ಹುಡುಗರಿಗೆ ಒಂದು ವೈಯಕ್ತಿಕವಾಗಿ ಅಭಿವೃದ್ಧಿ ಹೊಂದಲು ಎಲ್ಲ ರೀತಿಯಾಗಿರ್ತಕ್ಕಂತಹ ಕೋರ್ಸ್ಗಳಿಗೆ ಅನುಕೂಲ ಆಗುವಂಗೆ ಎಲ್ಲರಿಗೂ ಅವ್ರದೇ ಮಾನದಂಡ ತಕ್ಕಂಗೆ ಯಾವ ಸ್ಪರ್ಧೆನೂ ಇಲ್ದಿರ ಮುಕ್ತವಾಗಿ ಅಲ್ಲೇ ಆನ್ ಸ್ಪಾಟ್ ನಲ್ಲಿ ನಾವು ಉದ್ಯೋಗವನ್ನ ಕೊಡ್ತಕ್ಕಂತ ಒಂದು ವ್ಯವಸ್ಥೆ ಮಾಡಿದೀವಿ. ಮತ್ತೆ ಮೊಟ್ಟ ಮೊದಲ ಬಾರಿಗೆ ಕೊಣನೂರು ಪರಿಸರದಲ್ಲಿ ಯಾವುದೇ ಮಹಿಳೆಯರು 35 ವರ್ಷ ದಾಟಿರೋರಿಗೆ ನಿನ್ನೆ ಹೇಳಿದ್ರು ಕಂಪನಿಯವರು. ಸೊ ಅದರಲ್ಲಿ ಒಂದು ಕಂಪನಿ ಬಂದಿದೆ ಸರ್. ಆ ಕಂಪನಿ ಹೆಸರು ಹೇಳ್ತೀನಿ. ಒಂದು ಹಾಸ್ಪಿಟಾಲಿಟಿ ಸರ್ವಿಸ್ ಅಂತ ಬರ್ತಾ ಇದೆ ಸರ್, ಲೀಚ್ ಹಾಸ್ಪಿಟಾಲಿಟಿ ಸರ್ವಿಸ್ ಅಂತ. ಇಲ್ಲಿ ಅದು ಬರೀ ಅವ್ರ ಬಾಯಿ ಮಾತಿನಲ್ಲಿ ಹೇಳಿ ನಾವು ಹಾಗೆ ಬರ್ತೀವಿ, ನಮ್ಮ ಹೆಸರೇನು ಹಾಕ್ಬೇಡಿ ಅಂತ ಹೇಳಿದ್ರು. ಸೊ ಇವ್ರಿಗೆ ಏನ್ ಮಾಡ್ತಾರೆ ಅಂದ್ರೆ 35 ವರ್ಷ ಮೀರಿರ್ತಕ್ಕಂಥ ಮಹಿಳೆಯರಿಗೆ ಇಲ್ಲಿ ಬಂದು ನಾಳೆ ಉದ್ಯೋಗ ಮೇಳದಲ್ಲಿ ಅವ್ರ ಹೆಸರನ್ನ ನೋಂದಣಿ ಮಾಡ್ಕೊಂಡ್ರೆ ಒಂದು ಕಂಪನಿ ಅವ್ರಿಗೆ ಬೆಂಗಳೂರು ಕರ್ಕೊಂಡೋಗಿ ಊಟ ವಸತಿಯನ್ನ ಕೊಟ್ಟ ಈ ಒಂದು ವೃದ್ಧಾಶ್ರಮಗಳು ಮತ್ತೆ ಓಲ್ಡ್ ಏಜ್ ಹೋಮ್ಸ್ ಏನಿದೆ ಬ್ಯಾಂಗ್ಳೂರ್ನಲ್ಲಿ ಮತ್ತೆ ನರ್ಸಿಂಗ್ ಕೇರ್ ಅಂತ ಏನಿದೆ ಅದಕ್ಕೆ ಅವರು ತರಬೇತಿ ಕೊಟ್ಟು ಸ್ಟಾರ್ಟಿಂಗ್ ಸ್ಯಾಲರಿ 20,000 ಕೊಡ್ತೀವಿ, ಅವರು ಬರ್ಲಿಬೇಕಿದ್ರೆ ಅಂತ ಹೇಳಿದ್ದಾರೆ. ಸೊ ಮಹಿಳೆಯರಿಗೂ ಒಂದು ಅವಕಾಶ ಇರೋದ್ರಿಂದ ಪ್ರತಿಯೊಬ್ರು ಬಂದು ಇದರಲ್ಲಿ ಭಾಗವಹಿಸಿ ಈ ಅವಕಾಶವನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ಕಳಕಳಿಯಾಗಿ ಮನವಿ ಮಾಡ್ಕೊತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಸಿಡಿಸಿ ಸದಸ್ಯರುಗಳಾದ ಕೆಎಸ್ ವಾಸುದೇವ್, ಕೆವಿ ಸತೀಶ್, ಸೌಮ್ಯ ಲೋಕೇಶ್, ಕುಮಾರಸ್ವಾಮಿ, ಪ್ರಾಂಶುಪಾಲ ರಾಜೀವ್, ದೈಹಿಕ ಶಿಕ್ಷಣ ನಿರ್ದೇಶಕ ಬಿಎನ್ ಲಕ್ಷ್ಮೀಶ್ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಸಂತೋಷ್ ಗೌಡ, ಮೀಡಿಯಾ ನೆಟ್ವರ್ಕ್ ಕನ್ನಡ, ಅರಕಲಗೂಡು. ಸಿಂಧನೂರು ನಗರಸಭೆಗೆ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀಮತಿ ಪ್ರಿಯಾಂಕಾ ರೋಹಿತ್ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಶುಭ ಕೋರುವವರು ಶ್ರೀ ವಿಠಲ್ ರಾವ್, ನಿವೃತ್ತ ಲೆಕ್ಕಾಧಿಕಾರಿಗಳು, ನೀರಾವರಿ ಇಲಾಖೆ. ಡಾಕ್ಟರ್ ಕೆ ಮರಿಯಪ್ಪ, ನಿವೃತ್ತ ಕಾರ್ಯನಿರ್ವಾಹಕ ಅಭಿಯಂತರರು ಹಾಗೂ ಜಿಲ್ಲಾ ಕೆಡಿಪಿ ಸದಸ್ಯರು. ಶ್ರೀ ರೋಹಿತ್ ಕುಮಾರ್ ಪಿ, ಗುತ್ತೇದಾರರು, ಸಿಂಧನೂರು.
Media network.